ಇವತ್ತು ಮೈನಾರಿಟಿಯಿಂದ ಹಿಂದೂ ಸಹಿತ ನಾವು ಅಲ್ಲೇ ಪೂಜೆ ಮಾಡಿದೀವಿ. ಯಾರೋ ಒಂದಿಷ್ಟು ಜನ ಅದಕ್ಕೆ ಮಣ್ಣು ಸರಿ ಇಲ್ಲ ಅಂತ ಹೇಳಿ ಗಲಾಟೆಗಳನ್ನ ಮಾಡಿ ಅದಕ್ಕೆ ಮನವಿಯನ್ನ ಸಲ್ಲಿಸಿರುವಂತದ್ದು ನನ್ನ ಗಮನಕ್ಕೂ ಬಂದಿದೆ. ಆದ್ರೆ ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟಂತ ಕಮಿಟಿಯವರು ಮತ್ತು ಸರ್ವ ಸದಸ್ಯರು ಈ ತರ ಅಭಿವೃದ್ಧಿ ಕಾರ್ಯಗಳನ್ನ ನಿಂತಿರೋದ್ರ ಬಗ್ಗೆ ನೀವು ಗಮನಕ್ಕಿಟ್ಕೊಂಡು ಅಂತವ್ರ ಮೇಲೆ ಕ್ರಮ ತಗೊಳಕ ಬರಿಬೇಕು. ಯಾಕೆ ನಾ ಹೇಳಕತ್ತೀನಿ ಅಂದ್ರೆ, ಇವತ್ತು ಆ ಮಣ್ಣಿನ ಫಿಟ್ನೆಸ್ ಸರಿಯಾಗಿ ಬಂದ್ರು ಸಹಿತ ಹಾಕಕ್ಕಾಗ್ತಾ ಇಲ್ಲ. ಆ ತರ ಕೆಲವೊಂದು ವೈಯಕ್ತಿಕ ಹಿತಾಸಕ್ತಿಯಿಂದ ಅದು ಏನಂತ ಅನ್ನೋದು ಹೇಳ್ತೀನಿ, ಅವ್ರ ಮಣ್ಣನ್ನ ನೀವು ತಗೋಬೇಕು ಅನ್ನೋದನ್ನ ಬೇಡಿಕೆ ಇಟ್ಟಿದ್ದಾರೆ. ಆ ಮಣ್ಣನ್ನು ತಗೊಂಡು ಹಾಕಿದ್ರಷ್ಟೇ ಸರಿ ಮಣ್ಣು ಬರುತ್ತಂತೆ, ಬೇರೆದವ್ರ ಮಣ್ಣು ತಗೊಂಡ್ರೆ ಸರಿ ಬರಲ್ಲ ಅಂತ ಹೇಳಿ ಆಪಾದನೆಯನ್ನು ಮಾಡ್ತಿರೋದು ನನ್ನ ಗಮನಕ್ಕೆ ಬಂದಿದೆ. ನೀವು ಇವತ್ತು ಕಮಿಟಿಯವರು ಅದಿರಿ, ಸರ್ಕಾರದಲ್ಲಿ ಈ ದುಡ್ಡನ್ನ ತರ್ಬೇಕಂದ್ರೆ ನಾವ್ ಎಷ್ಟು ಕಷ್ಟಪಟ್ಟು ತಂದಿರ್ತೀವಿ ಅಂತೇಳಿ ಸರ್ವರಿಗೂ ಗೊತ್ತಿರುವಂತ ವಿಷಯ. ಇವತ್ತು ಊರಿನ ಅಭಿವೃದ್ಧಿ ಆಗ್ಬೇಕಂದ್ರೆ ಏನು ನಾವು ಕಾಂಟ್ರಾಕ್ಟರ್ಗೆ ನಾವು ಕೆಲಸವನ್ನ ಮಾಡ್ಕೋಬೇಕು. ಅವ್ರಿಗೆ ಹೇಳಿ ನಮಗೆ ಯಾವ ತರ ಬೇಕು ಅಂತದನ್ನ ಒಳ್ಳೆಯ ಕೆಲಸವನ್ನ ಮಾಡ್ಕೊಳ್ಳುವ ನಿಟ್ಟಿನೊಳಗೆ ಇರಲಿ ವಿನಃ ಅದನ್ನ ತಡೆಗಟ್ಟುವಂತ ನಿಟ್ಟಿನೊಳಗೆ ಯಾರು ದಯವಿಟ್ಟು ಮಾಡಬೇಡ್ರಿ. ಯಾಕಂದ್ರೆ ಇದನ್ನೇನಾದ್ರೂ ಮಾಡಿದ್ರೆ ಮುಂದಿನ ದಿನಮಾನದಲ್ಲಿ ನೀವು ಕಮಿಟಿಯವರದಿರಿ, ನಿಮ್ಮ ಕಮಿಟಿಯವರು ಅದರ ಜೊತೆಯಲ್ಲಿ ನಮ್ಮ ಮುನ್ಸಿಪಾಲ್ಟಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಒಂದು ನಿರ್ಣಯವನ್ನು ತಗೋಬೇಕು. ಇಂಥವ್ರು ಹಿಂಗ್ ಮಾಡಕತ್ತಾರೆ ಅಂತೇಳಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ಸ್ಟೇಷನ್ಗೆ ಮುಟ್ಟಿಸ್ರಿ. ಯಾಕಂದ್ರೆ ಈಗ ಆಲ್ರೆಡಿ ಮೊನ್ನೆ ನೀರು ಬಂದು ನಿಂತು ಹೋಗಿರುವಂತದ್ದನ್ನ ಯಾರು ಅಡ್ಡಾಡಕ್ಕಾಗ್ಲಿಲ್ಲ. ಅದನ್ನ ಯಾರು ಬಹಳ ಅಂದ್ರೆ ನಮ್ಮ ಮುನ್ಸಿಪಾಲ್ಟಿ ಅವರಿಗೆ ನಮಗೆಲ್ಲ ಪ್ರಶ್ನೆ ಮಾಡ್ತಾರೆ. ಆದ್ರೆ ಅದ್ರ ವಿರುದ್ಧವಾಗಿ ಯಾರು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಮ್ಮ ಗಮನಕ್ಕಿರ್ಲಿ. ಅಂತದನ್ನ ನಾವು ಮಾಡೋದನ್ನ ಒಂದ್ ವೇಳೆ ನಾವು ತಡೆಗಟ್ಟಲಿಲ್ಲ ಅಂದ್ರೆ ಬಹುಶಃ ಅಭಿವೃದ್ಧಿಗಳು ಆಗುದಿಲ್ಲ. ನಾಳೆ ನೀವು ಏನಂದ್ರು ಸಹಿತ ಇಲ್ಲಿ ಬಂದು ಕೆಲಸ ಮಾಡೋರು ಯಾರು? ಇವತ್ತು ಅನುದಾನ ತಂದ್ರು ಸಹಿತ ಕೆಲಸ ಮಾಡಕ್ಕಾಗದೇ ಇರುವಂತ ಪರಿಸ್ಥಿತಿ ಆಗ್ತಾ ಇದೆ. ಅದಕ್ಕೆ ಮುನ್ಸಿಪಾಲ್ಟಿಯ ಎಲ್ಲಾ ಸದಸ್ಯರು ಇದಕ್ಕೆ ಜವಾಬ್ದಾರಿ ಇರುವಂತದ್ದು, ಅವರು ಜವಾಬ್ದಾರಿಯನ್ನು ವಹಿಸಿ ನೀವೆಲ್ಲರೂ ನಿಂತ್ಕೊಂಡು ಈ ಕೆಲಸವನ್ನ ಬಗೆಹರಿಸಬೇಕು. ಒಂದು ಎರಡನೇದು ದರ್ಗಾ ಕಮಿಟಿಯವರಿಗೂ ಸಹಿತ ಮನವಿ ಮಾಡ್ತಾ ಇದ್ದೀನಿ, ಇದರಲ್ಲಿಯೂ ಸಹಿತ ನಿಮ್ಮ ಜವಾಬ್ದಾರಿಯನ್ನು ವಹಿಸ್ಕೋಬೇಕು. ನೀವು ಈ ಕೆಲಸವನ್ನ ಒಳ್ಳೆ ರೀತಿಯಿಂದ ಮಾಡಿಸ್ಕೋಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಆ ತರ ಅಡೆತಡೆ ಬಂದ್ರು ಸಹಿತ ತಾವೇ ಆ ಸಮಸ್ಯೆಯನ್ನ ಬಗೆಹರಿಸ್ರಿ. ನಾವು ಕಾಂಟ್ರಾಕ್ಟರ್ಗೆ ಹೇಳೋದಷ್ಟೇ, ನಿಮಗ್ ಕಾಂಟ್ರಾಕ್ಟರ್ ಕಡೆಯಿಂದ ಸರಿ ಇಲ್ಲ ಅಂತ ಏನಾರು ವಿಷಯ ಬಂದ್ರೆ ನಾನೇ ಖುದ್ದಾಗಿ ಬಂದು ವಿಸಿಟ್ ಕೊಡ್ತೀನಿ. ಆದ್ರೆ ಅನ್ನೆಸೆಸರಿಯಾಗಿ ತಮ್ಮ ವೈಯಕ್ತಿಕ ಹಿತಾಸಕ್ತಿಯಿಂದ ಏನಾದ್ರೂ ತಡೆಗಟ್ಟರೆ ಅದಕ್ಕೆ ಕ್ರಮ ತಗೋಬೇಕನ್ನೋದು ಸಹಿತ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಇದು ಆಲ್ರೆಡಿ ಅಲ್ಲಿರುವಂತ ರಸ್ತೆ ನಿಂತಿದೆ. ನಾನು ಯಾಕೆ ಹೇಳಕತ್ತೀನಿ ಅಂದ್ರೆ ಆ ರಸ್ತೆನ ಆಗವಲ್ದು, ಇದನ್ನ ಹೆಂಗಪ್ಪ ಯಾವಾಗ ಮಾಡಿಸೋದು ಅನ್ನೋದನ್ನ ನಮ್ ತಲೆಯಾಗೂ ಓಡ್ತಾ ಇದೆ, ಎಲ್ಲ ಸದಸ್ಯರಿಗೂ ಓಡ್ತಾ ಇದೆ, ಕಮಿಟಿಯವರಿಗೂ ಸಹಿತ ಅದು ಓಡ್ತಾ ಇದೆ. ಅದಕ್ಕೆ ದಯವಿಟ್ಟು ನಿಮ್ ಸಹಕಾರ ಇರ್ಲಿ. ಯಾರು ತಡೆಗಟ್ತಾರ ತಡೆಗಟ್ಲಿ, ಅವ್ರದೇ ಆದಂತ ಒಂದು ಲಿಮಿಟೇಷನ್ ಇರ್ತೈತಿ, ಎಲ್ಲರಿಗೂ ಸ್ವಾತಂತ್ರ್ಯ ಐತಿ. ಹಂಗಂತ ಹೇಳಿ ನನ್ನ ಮಣ್ಣು ತಗೊಂಡಿಲ್ಲ ಅಂತ ಹೇಳಿ ಮತ್ತೊಬ್ಬರ ಕಡೆ ತಗೊಂಬಂದು ನನ್ನ ನನ್ನ ಮಣ್ಣು ಅಷ್ಟ ತಗೋಬೇಕಂತೆ ಅಂದ್ರಷ್ಟ ಚಲೋ ಇರ್ತೈತಿ.
ಇದು ನಡೆದಿರುವಂಥದ್ದು ನಮಗೆ ಗೊತ್ತಿದೆ. ಅದು ಆಗಲಿ, ಮುಂದೇನು ಕ್ರಮ ತಗೋಬೇಕನ್ನೋದನ್ನ ನಾವು ಅಧಿಕಾರಿಗಳಿಗೆ ಕ್ರಮ ತಗೊಳಕ್ ಹೇಳ್ತೀವಿ. ಅದು ಆದ್ರೆ ಇಂಥ ಅಭಿವೃದ್ಧಿ ಕಾರ್ಯಗಳಿಗೆ ತಡೆ ಒಡ್ಡಬೇಡ್ರಿ. ಈಗೀಗ laxmeshwarದಲ್ಲಿ ಏನೋ ಒಂದಿಷ್ಟು ಕಾಣ್ತಾ ಇದೀವಿ, ಏನೂ ಇರಲಿಲ್ಲ. ಇಪ್ಪತ್ತು ವರ್ಷದ ಬೇಡಿಕೆ ಅಂತ ಹೇಳಿದೆ ನಾನು. ಈ ಬೇಡಿಕೆಗಳನ್ನು ನೀವು ಮಾಡಕ್ ಕೊಟ್ಟಿಲ್ಲ ಅಂದ್ರೆ ನಾವು ಮತ್ತೆ ಮುನ್ಸಿಪಾಲ್ಟಿ ಸಂಬಂಧಪಟ್ಟದ ಪುರಸಭೆಯವರು ಏನು ಮಾಡೋಕ್ಕಾಗಲ್ಲ. ನಿಮ್ಮ ಸಹಕಾರ ಇದ್ರೆ ಕೆಲಸಗಳು ಆಗ್ತಾವೆ, ಸಹಕಾರ ಇಲ್ಲಂದ್ರೆ ಒಂದು ಕೆಲಸ ಇನ್ನೊಂದು ವರ್ಷ ಎರಡು ವರ್ಷ ಹೋಗ್ತದೆ. ಅದಕ್ಕೆ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ವಿನಂತಿ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಸಹಿತ ವಂದನೆಯನ್ನು.